ಹೆಂಗದಿರಪ್ಪ ಎಲ್ಲಾರು? ನಮಸ್ಕಾರ, ನಾ ನಿಮ್ಮ ಆನಂದ್. ಶುಭೋದಯ. ಇವತ್ತಿನ ಟಾನಿಕ್ ವಿಷಯ ಬಗ್ಗೆ ನಾನು ಇವತ್ತು ನಿಮ್ಗೆ ಹೇಳಾಕ ಬಯಸ್ತೇನೆ. ಜೀವನದಾಗ ಕಷ್ಟನ ಇರ್ಲಿ ಸುಖನ ಇರ್ಲಿ, ಇದೊಂದು ಟಾನಿಕ್ ಇದ್ಬಿಟ್ರೆ ಮನುಷ್ಯ ತುಂಬಾ ಆರಾಮ್ ಇರ್ತಾನಂದ್ರೆ ನಾವೆಲ್ಲ ಎಷ್ಟು ಚಂದ ಇರ್ಬೋದಂದ್ರ ನೀವು ತಿಳ್ಕೊಬೋದು. ಇದೊಂದು ನಮ್ಮ ಜೀವನದಾಗ ಇದ್ಬಿಟ್ರೆ ಆಹಾ ಸುಖನ ಸುಖ ಅಂತಂದ ಹೇಳಾಕ ನಾ ಬಯಸ್ತೇನೆ. ಹಂಗಂದ್ರ ಇದ್ ಯಾವ್ದಪ್ಪ ಅಂದ್ರ ಐದನೇ ಟಾನಿಕ್ ಅಂದ್ರ ಪ್ರತಿಯೊಬ್ಬರಲ್ಲೂ ಇರುವಂತ ಈ ಟಾನಿಕ್ ತುಂಬಾ ಮುಖ್ಯವಾಗಿದ್ದ ಐತಿ. ಹೌದ್ರಿ? ಯಾಕಂದ್ರ ಪ್ರತಿನಿತ್ಯ ಮನುಷ್ಯ ದುಃಖನೂ ಆಗ್ತಾನೆ, ಇತ್ತ ಸುಖನೂ ಬರ್ತೈತಿ, ಇತ್ಲ ದುಃಖನೂ ಬರ್ತಾವು, ಇತ್ಲ ಬೇಜಾರು ಆಗ್ತಾ ಇರ್ತೈತಿ, ಇತ್ಲಾಗ ಸಂತೋಷನೂ ಆಗ್ತಾ ಇರ್ತಾನ. ಆದ್ರೆ ಇಂಥ ಬೇಜಾರಾತು ದುಃಖ ಸಂದರ್ಭದಾಗ ಈ ಟಾನಿಕ್ ಒಂದ್ ಇದ್ಬಿಟ್ರ ಮನುಷ್ಯ ಪ್ರತಿನಿತ್ಯ ಆನಂದವಾಗಿರ್ತಾನ. ಹಂಗಂದ್ರ ಈ ಟಾನಿಕ್ ಯಾವ್ದಂತ ಗೊತ್ತೈತೇನ್ರಿ? ಅದ ರೀ ನಗು. ನಗು ರೀ. ಮನುಷ್ಯ ನಗ್ಲಾರ್ದ ಇರಂಗಿಲ್ಲ. ಇವತ್ತಿನ ಜೀವನದಾಗ ನಕ್ರ ಅವನ ಕಷ್ಟಗಳು ಎಲ್ಲಾ ದೂರ ಆಗ್ತಾವ, ಅವನ ಭಾರನೂ ಸಮೇತ ತುಂಬಾ ದೂರ ಆಕತಿ. ಅವನ ತುಂಬಾ ದಿನದ ಆತನ ಮೈ ಮೇಲಿರುವಂತ ಭಾರಗಳನ್ನ ಇಳಿಸ್ಕೋಬೇಕಂದ್ರ ಆ ಇರೋದು ಒಂದ ಒಂದು ಟಾನಿಕ್, ಅದ ನಮ್ ನಗು ರೀ. ನಗು ಅಂದ್ರ ಅದಾಗ ತುಂಬಾ ಬಗೆಗಳ ಬಗೆ ಅದಾವು. ಎಂತಿಂತ ನಗು ಅಂದ್ರ ನಸುನೆಗೆ, ನಸುನೆಗೆ, ನಸುನೆಗೆ ಅಂತಂದು ಇದೆ. ಅದ್ ಹೆಂಗಪ್ಪ ಅಂದ್ರ ಅಲ್ಲೇ ಒಳಗಿಂದ ಒಳಗ ನಗ್ತಾ ಇರ್ತಾರ, ಗೊತ್ತಾಗಲ್ಲ. ಹೆಂಗಂದ್ರ ಇಷ್ಟ ಅವ್ರದ್ದು ನಗು. ಏನ್ ನೋಡ್ರಿ ನೀವು, ಎಷ್ಟ್ ಹೆಂಗ್ ನಗ್ತಾರ ಗೊತ್ತೈತಿ ಅವ್ರು. ಇವ್ರದ್ದು ತುಂಬಾ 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 ಅಂದ್ರೆ ಅಷ್ಟ. ಅವ್ರಲ್ಲೇ ನಕ್ಕ ಅಲ್ಲೇ ಸುಮ್ಮನೆ ಆಗ್ಬಿಡ್ತಾರ. ಇನ್ನೊಬ್ಬರು ಇರ್ತಾರ. ಯಾರ ನಗು ಗೊತ್ತಿತ್ತೇನ್ರಿ ಅದು? ವಜ್ರಮುನಿ ನಗು. ನೋಡ್ಬೇಕು ನೀವು. ವಜ್ರಮುನಿ ಹೆಂಗ್ ನಗ್ತಾನ್ರಿ ಟಿವ್ಯಾಗಲ್ಲ ಅಂತ ಇರ್ತಾನ. ಅಟ್ಟಹಾಸ ನಗು ಅಂತಾರ ಇದಕ್ಕ. ಇನ್ನೊಬ್ಬರು ನಗು ರೀತಿ ಕುದುರೆ ನಗು. ಇದು ಕುದುರೆ ನಗು ಅಂತಾರ. ಇನ್ನೊಬ್ಬರು ನಗು ಅವ್ರ ನಕ್ಕಾರ ಮೇಲೆ ಗೊತ್ತಿರಲ್ಲ, ಹಂಗ್ ನಗ್ತಾ ಇರ್ತಾರ.
ಅಲ್ಲೇ ಸಣ್ಣ ಸುಮ್ಮನೆ ಆಗ್ಬಿಡ್ತಾರ. ನಮ್ ಜೀವನದಾಗ ಹಿಂಗಾರಿ, ಒಂದ್ ನಗು ಇಲ್ಲ ಅಂದ್ರ ನಮ್ ಜೀವನನ ನಸ್ಸರ ಆಗ್ಬಿಡ್ತೈತಿ. ಇಂಥ ನಗು ಅಂದ್ರ ಯಾರಿಗೆಲ್ಲ ಇದಿರಲ್ಲ ಹೇಳ್ರಿ. ನಾವು ಚಿಕ್ಕವರಿದ್ದಾಗ ಮಾಸ್ತರ್ ಹೇಳ್ತಿದ್ದಂತ ಪಾಠದಾಗ ಹಾಡ್ ಬಂತಂದ್ರ ಅಲ್ಲಾರ ಒಂದ್ ಸ್ವಲ್ಪ ಎದ್ದ ಪೀಕ್ ಅಂತ ಬಿಟ್ಬಿಟ್ರ ಎಲ್ಲಾರು ಅಂತ ನಸು ನಕ್ ಬಿಡ್ತೇವಿ. ಅಂದ್ರ ಕಳ್ ನಗು ಅಂತಾರ. ಕಳ್ ನಗುಗ್ ಇನ್ನೂ ಒಂದ್ ಐತ್ರಿ. ಕಾಲೇಜ್ ಹುಡುಗಿ ನಗದ್ ಕಳ್ ನಗುನ ರೀ. ಅವ್ನ್ ಹುಡುಗ ಅಲ್ಲಿ ಬರಾಕತ್ತಾನ ಅಂದ್ರ ಈಕಿಲ್ಲೇ ನಗ್ತಾ ಇರ್ತಾಳ. ನೋಡ್ಬೇಕ್ರಿ ಈಕಿನ್ ಕಳ್ ನಗು, ಅಬ್ಬಾ ಅಬ್ಬಾ ಏನ್ ಚಂದ ಇರ್ತೈತಂದ್ರ ಹುಡುಗ ಅಲ್ಲೇ ಬಿದ್ದಂಗ ಏನಾಗಿರ್ತಾನ ಹೇಳ್ರ? ಪಂಚರ. ಆಕಿ ಮುಂದ್ ಹೋಗಿ ಬಿದ್ದ ಹಳ್ಳಕ್ ಬಿದ್ದ ಮುಗಿದ್ ಪಂಚರ್. ಆ ಒಂದೇ ನಗು ಸಾಕ್ರಿ 16 18 ವರ್ಷದ ಹುಡುಗರದ ದಾಯಿ ಬರ್ಬಾರ್ದು. ಹಿಂಗ ನಗು ತುಂಬಾ ಇದಾದವು. ಇನ್ನೊಂದ್ ತರದ ನಗು ಇರ್ತೈತ್ರಿ ಅಪ್ಪ, ಅದನ್ನು ಮರ್ತ್ಬಿಟ್ಟೇನಿ. ನಾವು ನೀವು ಜೀವನದಾಗ ನೋಡಿರಲ್ಲ ಅಂತ ನಗು ಇರ್ತೈತಿ. ಎಂತೆಂತ ನಗು ಇರ್ತಾವ ಅಂದ್ರ ಇನ್ನೊಬ್ಬ ಇನ್ನೊಬ್ಬ ಕಂಡ್ ಆಡಿಕೊಳ್ಳುವಂತ ನಗು ಅದು. ನೋಡಿರೇನು ನೀವು? ಬಂದ ನೋಡ್ಕಲ್ಲ ನಮಗ ಆಮೇಲೆ ನಕ್ಕಂತಾನು ಮಾತಾಡ್ತಾರ. ಇಲ್ಲಿ ಮಾತ್ರ ಇವ್ರಿಬ್ರು ಮಾತಾಡ್ತಾರ, ಬಂದ ನೋಡ್ಕಲ್ಲ ನನ್ ಮಗ ಇವನು ಹಗಲು ಬಂದಿದ್ದು ಮಾಡಿದ್ದಂತ. ಹಿಂಗ ಆಡಿಕೊಳ್ಳುವಂತ ನಗುನು ಅದಾವು, ದುಃಖದ ನಗುನು ಅದಾವು, ದುಃಖದಾಗ ನಗುವಂತ ನಗುನು ಅದಾವು. ಹೆಂಗ ಗೊತ್ತೈತೇನ್ರಿ? ಮನುಷ್ಯ ತುಂಬಾ ಭಾರ ಆಗಿರ್ತೈತಿ, ಏಸ್ ಮಾಡ್ಕಂತ ಆ ದುಃಖನ ಮರಿಯಂತ ನಗುಗ ಅದ ನಗು ರೀ, ಮುಗುಳ್ನಗೆ ಅಂತಾರ. ಮುಗುಳ್ನಗೆ ನಮ್ ಎಂತ ದುಃಖನ ಇದ್ರು ಒಂದ್ ಸ್ವಲ್ಪ ಮುಗುಳ್ನಗೆ ಬಿಟ್ಬಿಟ್ರೆ ಅದ ದೊಡ್ಡ ನಗು ರೀ ನಮ್ಗೆ. ಎಷ್ಟೋ ತರದ ನೋವುಗಳಿರ್ಬೋದು, ಎಷ್ಟೋ ತರದ ದುಃಖಗಳಿರ್ಬೋದು, ಎಷ್ಟೋ ತರದ ಏನೇ ಇರ್ಬೋದು, ನಮ್ಮೆಲ್ಲಾ ಆಯಸ್ಸುಗಳಿಗೆ ನಮ್ಮ ದುಃಖಗಳಿಗೆ ನಿವಾರಣೆ ಕೊಡೋದ ಈ ನನ್ನ ನಗು. ನಗ್ಲಾರ್ದ ಮನುಷ್ಯ ಯಾವತ್ತೂ ಇಲ್ರಿ, ಎಲ್ಲಾರು ನಗ್ತಾ ಇರ್ತಾರ. ಆ ನಗು ಇದ್ರನೆ ಭಾರಿ ಸಂತೋಷವಾಗಿರ್ತೈತಿ. ನಮ್ಮ ಸರ್ಸ್ ಯಾರು ಬಂದ್ರ ತುಂಬಾ ವರ್ಷಗಳಂತ ನಂತರ ನೋಡಿದ್ರ ಆ ಮುಖದಲ್ಲಿ ಬರುವಂತ ಮುಗುಳ್ನಗೆ ಆ ಎಷ್ಟ್ ಚಂದ. ಎಷ್ಟೋ ಎಲ್ಲೋ ದೂರ ಇರುವಂತ ನಮ್ಮ ಸ್ನೇಹಿತ ಜಾತ್ರೆಗೋ ಏನೋ ಹಬ್ಬಕ್ಕ ಬಂದಾಗ ಸಿಗುವಂತ ನಗುನೇ ಬೇರೆ ಆನಂದ. ನಾವು ಕಳ್ಕೊಂಡು ನಿಂತ್ರ ಎಂತದೋ ಒಂದು ಇದು ಸನ್ನಿವೇಶಕ್ಕೆ ಅದು ಮತ್ತೆ ಮರುಕಳಿಸಿದಾಗ ಸಿಗುವಂತ ಆನಂದವೇ ತುಂಬಾ ಸಂತೋಷ ಕೊಡುತ್ತದೆ. ಆ ನಗು ನಮ್ಮ ಜೀವನದಾಗ ಪ್ರತಿ ಕ್ಷಣ ಪ್ರತಿ ಗಳಿಗೆ ಇದ್ದೇ ಇರ್ಬೇಕಂತಂದು ನನ್ನ ಆಶಯ. ಸ್ನೇಹಿತರೆ, ನಾವು ಅನ್ಕೊಂಡಿರ್ಬೋದು ನಗು ಅಂದ್ರೆ ನಮ್ಮ ಅಪಹಾಸ್ಯ ಮಾಡಕ್ಕಂತಲ್ಲ. ನಗು ಅಂದ್ರೆ ನಮ್ಮ ಜೀವನದ ಕಷ್ಟಗಳಿಗೆ ಒಂದು ದೊಡ್ಡ ಟಾನಿಕ್ ಅಂತಾನೆ ಹೇಳ್ಬೋದು. ನಗು ಅಂದ್ರ ಆ ನಗುನಾಗ ಅಷ್ಟು ಶಕ್ತಿ ಐತಿ. ನೋಡ್ಕೋಬೋದು ನೀವು, ಎಷ್ಟೇ ದುಃಖದಾಗಿರ್ಲಿ, ಎಷ್ಟೇ ಇದು ಇಲ್ರಿ, ನಕ್ಕಾಗ ಆಗುವಂತ ಮನಸ್ಸು ಆನಂದ, ಆ ಭಾರ ಮನಸ್ಸಿಗೆ ತಿಳಿ ಆಕತಿ. ತಿಳಿ ನೀರಿನಂತೆ ತಿಳಿಯಾಗಿ ಮನಸ್ಸು ಹಗುರು ಆಕ್ಕತಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಅನ್ನು ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಶೇರ್ ಮಾಡ್ರಿ. ಏನಾದ್ರೂ ತಪ್ಪು ಮಾತಾಡಿದ್ರೆ ನಿಮ್ಮ ಹೊಟ್ಟಿಗೆ ಹಾಕೊಂಡು ಕ್ಷಮಿಸ್ರಿ ಅಂತಂದು ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ.